ನಮ್ಮೆಲ್ಲರ ಹಿರಿಯ ಗುರುಗಳಾದ ವೀರಶರ್ಮ ಅವರಿಗೆ ಹಾಗೂ ಸರ್ವೇಶ್ವರಿ ಅವರಿಗೆ ವಂದನೆಗಳು. ನಮ್ಮೆಲ್ಲರ ಆತ್ಮೀಯರಾದ ಡಾಕ್ಟರ್ ಪತಂಜಲಿ ಶರ್ಮನವರೇ ಹಾಗೂ ಡಾಕ್ಟರ್ ಸೌಮ್ಯಶ್ರೀ ಶರ್ಮರವರೇ, ನಮ್ಮೆಲ್ಲರ ಮುದ್ದಿನ ವೇದ ಶರ್ಮನವರೇ ಹಾಗೂ ನನ್ನ ಸಸ್ಯ ಸಂಜೀವಿನಿಯ ಸಿಬ್ಬಂದಿಗಳೇ, ಧನ್ವಂತರಿ ದೇವಿ ಹಾಗೂ ಪಶುಪತಿನಾಥ ಗೋಮಾತೆಯರಿಗೆ ಹರಿಸುತ್ತಾ ಎಲ್ಲರಿಗೂ ಶುಭೋದಯ. ಇಂದು ಜನವರಿ 26. ಈ ದಿನ ನಾವು ಗಣರಾಜ್ಯೋತ್ಸವವನ್ನು ಆಚರಿಸುತ್ತೇವೆ. ಮೊದಲನೇದಾಗಿ ಎಲ್ಲರಿಗೂ ಗಣರಾಜ್ಯೋತ್ಸವದ ಶುಭಾಶಯಗಳು. 1950 ಜನವರಿ 26ರಂದು ನಮ್ಮ ಸಂವಿಧಾನವು ಜಾರಿಗೆ ಬಂದಿತ್ತು. ಗಣರಾಜ್ಯೋತ್ಸವ ನಮ್ಮ ರಾಷ್ಟ್ರೀಯ ಹಬ್ಬವಾಗಿದೆ. ಈ ದಿನ ರಾಷ್ಟ್ರಧ್ವಜವನ್ನು ದೇಶದ ಎಲ್ಲ ಕಡೆಗಳಲ್ಲೂ ಹಾರಿಸುತ್ತಾರೆ. ಡಾಕ್ಟರ್ ಬಿ ಅಂಬೇಡ್ಕರ್ ಅಂತಹ ಸಂವಿಧಾನ ಶಿಲ್ಪಿ ಹಾಗೂ ನಮ್ಮ ದೇಶಕ್ಕಾಗಿ ಹೋರಾಡಿದ ಅನೇಕ ವೀರ ಯೋಧರನ್ನು ನಾವು ಸ್ಮರಿಸಬೇಕು. ಹಾಗೆಯೇ ನಾವೆಲ್ಲರೂ ಭಾರತೀಯರಾಗುವುದಕ್ಕೆ ಹೆಮ್ಮೆ ಪಡಬೇಕು ಎಂದು ತಿಳಿಸುತ್ತಾ ನನ್ನ ಈ ಚಿಕ್ಕ ಭಾಷಣವನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.